ಧಾರವಾಡದಲ್ಲಿ ಮಾತನಾಡಿದ ಸಚಿವ ಸಂತೋಷ್ ಲಾಡ್ ಅವರು, ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ರಾಷ್ಟ್ರಗೀತೆ ಕುರಿತು ನೀಡಿದ ಹೇಳಿಕೆಗೆ ತೀವ್ರ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಅವರಿಗೆ ಜನಗಣಮನದ ಅರ್ಥ ಗೊತ್ತಿದೆಯಾ? ಕಾಗೇರಿ ಅವರ ಬಗ್ಗೆ ನನಗೆ ಗೌರವವಿದೆ, ಆದರೆ ಇಷ್ಟು ವರ್ಷಗಳ ನಂತರ ಇಂತಹ ಮಾತುಗಳನ್ನು ಆಡೋದು ಯಾಕೆ? ಪ್ರಚಾರಕ್ಕೋಸ್ಕರ ಈ ರೀತಿಯ ಹೇಳಿಕೆ ನೀಡ್ತಿದ್ದಾರೆ ಎಂದು ಅವರು ಪ್ರಶ್ನಿಸಿದರು. ಸಂತೋಷ್ ಲಾಡ್ ಮುಂದುವರೆದು, ಈ ರೀತಿಯಾಗಿ ಹೇಳೋದ್ರಿಂದ ದೇಶದ ಉದ್ಧಾರ ಆಗುತ್ತಿದೆಯಾ? ಬೆಳಗ್ಗೆಯಿಂದ ಸಂಜೆಯವರೆಗೆ ಬಿಜೆಪಿ ನಾಯಕರ ಬಾಯಲ್ಲಿ ಇಂಥ ಮಾತುಗಳೇ. ಜಮ್ಮುವಿನಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಇದೇ ಕತೆ ಮುಂದುವರೆದಿದೆ. ಇವರ ಬಾಯಿಂದ ಅಭಿವೃದ್ಧಿ ಬಗ್ಗೆ ಒಂದಾದರೂ ಮಾತು ಕೇಳಿ ಬಂದಿದೆಯಾ? ಇವರೆಲ್ಲರಿಗೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಪ್ರಧಾನಮಂತ್ರಿ ಬಿಹಾರಕ್ಕೂ ಹೋದರೂ ಇದೇ ರೀತಿ ಮಾತನಾಡ್ತಾರೆ. ಇವರ ತಲೆಯಲ್ಲಿ ಏನು ಉಳಿದಿಲ್ಲವೇ ಎಂದು ವ್ಯಂಗ್ಯವಾಡಿದರು. ಬಿಹಾರ ಚುನಾವಣೆಯ ಕುರಿತು ಮಾತನಾಡಿದ ಸಚಿವ ಸಂತೋಷ್ ಲಾಡ್, ಮೋದಿಯವರು ಜನರನ್ನು ಮೋಸ ಮಾಡ್ತಿದ್ದಾರೆ. ಬಿಹಾರದಲ್ಲಿ 65 ಲಕ್ಷ ಮತಗಳು, ಹರಿಯಾಣದಲ್ಲಿ 25 ಲಕ್ಷ ಮತಗಳು ಸೇರಿದ್ದಾರೆ. ಬಿಹಾರದಲ್ಲಿ 65 ಲಕ್ಷ ಮತಗಳು, ಹರಿಯಾಣದಲ್ಲಿ 25 ಲಕ್ಷ ಮತಗಳು ಸೇರಿಸಿದ್ದಾರೆ ಎಂದು ವರದಿಗಳಿವೆ. ಬಿಜೆಪಿ ಅಥವಾ ಕಾಂಗ್ರೆಸ್ ಪಕ್ಷಗಳು ದೇಶಕ್ಕೆ ಅನಿವಾರ್ಯವಲ್ಲ, ಆದರೆ ಸಂವಿಧಾನ ಮಾತ್ರ ದೇಶಕ್ಕೆ ಅನಿವಾರ್ಯ. ಜನರು ಈಗ ಜಾಗೃತರಾಗಬೇಕು. ಅಧಿಕಾರಕ್ಕಾಗಿ ಇವರು ಮಾಡ್ತಿರುವಂತಹ ಕುತಂತ್ರ ಮುಂದುವರೆದಿದೆ ಎಂದರು.
ನಡೆಸಬೇಕು, ಸುಮೋಟಾಗಿ ನಡೆಸ್ಬೇಕಂತಕ್ಕಂಥದ್ದು. ಸೊ ಹಂಗಾಗಿ ಭಾಳಷ್ಟು ಸರಿ ನಾವು ಮೀಟಿಂಗ್ ಮಾಡಿದಾಗ ಈ ಥರದ್ದು ಅಭಿಪ್ರಾಯಗಳು ಬಂದಿರತಕ್ಕಂಥದ್ದಿದೆ. ಬಟ್ ಸಂಬಂಧಪಟ್ಟಂಥ ಸಚಿವರಿದ್ದಾರೆ, ಅವ್ರ ಹತ್ರ ಹೋಗಿ ಕಾಣಬೇಕು. ಅಥವಾ ನಮಗೇನು ಮಾಹಿತಿ ಹೇಳಿಲ್ಲ ಅವರು, ಪ್ಲ್ಯಾನ್ ಬಗ್ಗೆ ನನಗೇನು ಮಾಹಿತಿ ಹೇಳಿಲ್ಲ. ಸೊ ಅದಕ್ಕೆ ನನಗೇನು ಗುರುತಿಲ್ಲ, ಗುರುತು ಮಾಡ್ಕೊಂಡು ಹೇಳ್ತೀನಿ ನಂಗೇನಿದ್ರೆ.
ಸರ್, ಈಗ ಇವರು ಬ್ರಿಟಿಷ್ ಅಧಿಕಾರಿನ ಹೊಗಳೋದಕ್ಕೆ ಜನಗಣಮನ ಬರೆದಿದ್ದಾರೆ ಅಂತ ವಿಶ್ವೇಶ್ವರ ಕಾಗೇರಿ ಹೇಳಿದ್ದಾರೆ.
ಮತ್ತು 70 ವರ್ಷ ಅವ್ರು ಯಾಕೆ ಆಡಾಡಿದ್ರಂತಿದ್ದು? ಜನಗಣಮನ ಯಾಕೆ ಆಡೋದ್ರಂತ ಅದರ ಮೀನಿಂಗ್ ಗೊತ್ತಿದೆ. ಜನಗಣಮನ ಅಂದರೆ ಕೇಳಿ ನೋಡಿ ಅವ್ರು, ಜನಗಣಮನ ಅಂದ್ರೆ ಅದು ಏನನ್ನ ಗೀತಿ, ಅವ್ರಿಗೆ ಏನೇನು ಮೀನಿಂಗ್ ಇದೆ ನೀವೇ ಗೂಗಲ್ ಸರ್ಚ್ ಮಾಡಿ ನೋಡ್ಬಿಡ್ರಿ ಮೀನಿಂಗ್ ಏನಿದೆ ಅದರ. ಜನಗಣಮನ ಅಂದ್ರೆ ಏನು?
ಹೌದು, ಈಗ ಅದೇ.
ಅಧಿನಾಯಕ ಜಯೇ, ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ್, ಇದರ ಏನದು? ಇವೆಲ್ಲ ಏನು ಇವೆಲ್ಲ? ಇದು ಅಂದ್ರೆ ಅರ್ಥ ಇವ್ರ ಐಡಿಯಾಲಜಿ ಬಿಟ್ಟರೆ ಇನ್ನೇನಿಲ್ಲ. ಅದೇ ವಿಶ್ವೇಶ್ವರ ಕಾಗೇರಿ ಸಾಹೇಬ್ರಿಗೆ ನನಗೆ ಭಾಳ ಗೌರವ ಇದೆ. ಇವ್ರು 60 ವರ್ಷದಿಂದ ಅದೇ ಸ್ಕೂಲಾಗಿ ಚಡ್ಡಿ ಹಾಕೊಂಡು ಚಡ್ಡಿ ಹಾಕೊಂಡು ಹಾಡುಗಳು ಆಡೋದಲ್ಲ, ಅವಾಗ ಯಾಕೆ ಆಡ್ಬೇಕಾಗಿತ್ತು, ಇವಾಗ ಯಾಕೆ ಹೇಳ್ಬೇಕಂತೆ? ಇಷ್ಟು ವರ್ಷ ಬಿಟ್ಕೊಂಡು ಇವಾಗ ಯಾಕೆ ಹೇಳ್ಬೇಕಂತ? ಇವೆಲ್ಲ ಪಿಕ್ಚರ್ ನಡೀತೈತೆ ಇಂಥವೆಲ್ಲ ಹೇಳಿದ್ರೆ ಜಾಸ್ತಿ ಪಬ್ಲಿಸಿಟಿ ಸಿಗುತ್ತೆ ಅಂತ ಹೇಳೋದು ಬಿಟ್ಟರೆ ಬೇರೆ ಉದ್ದೇಶ ಏನಿದೆ? ಮತ್ತು ನೀವು ಯಾಕೆ ಆಡ್ಬೇಕಾಗಿತ್ತು ಅಂತ, ಮತ್ತೆ ಇಷ್ಟು ದಿವಸ ಯಾಕೆ ಆಡೋದಂದ್ರೆ ಆಡಬಾರ್ದಾಗಿತ್ತು, ಮೊದಲೇ ದಿನ ಬೈಕಾಟ್ ಮಾಡಬೇಕಾಗಿತ್ತು. ಈಗ ಯಾಕೆ ಹೇಳ್ಬೇಕಂತವಲ್ಲ? ಈಗ ಪಿಕ್ಚರ್ ನಡೆಯಕತ್ತದ ಅಷ್ಟೇ. ಪಿಕ್ಚರ್ ನಡೆದಾಗ ಎಲ್ಲ ಹೇಳ್ಬಿಡೋದು, ಪಿಕ್ಚರ್ ನಿಂತ್ಕೊಂಡಾಗ ಎಲ್ಲ ಸುಮ್ಮನೆ ಇದ್ಬಿಡೋದು, ಇಷ್ಟೇ ಥರದ್ದು ರೀ. ಇದರಿಂದ ಏನು ಒಂದು ಪುಡ್ಸೆ ಕಾಳು ದೇಶಕ್ಕೆ ಉದ್ಧಾರ ಆಗೋದಿಲ್ಲ, ಇಂಥವು ಮಾತಾಡಿದ್ರೆ ಏನು ಅನುಕೂಲ ಆಗೋದಿಲ್ಲ, ಅವ್ರಿಗೆ ವೈಯಕ್ತಿಕ ಅನುಕೂಲ ಇವೆಲ್ಲ. ಇವೆಲ್ಲ ಏನಂತಂದ್ರೆ ಏನು ಪ್ರಶ್ನೆಗಳು ಕೇಳಬಾರ್ದು, ದೇಶದ ಪ್ರಶ್ನೆಗಳು ಕೇಳಬಾರ್ದು, ಬರೀ ಇದೇ ಇರ್ಬೇಕು. ಬೆಳಗ್ಗೆಲಿಂದ ಸಾಯಂಕಾಲವರೆಗೆ ಪ್ರತಿಯೊಬ್ಬನ BJPಯ ಲೀಡರ್ ಬಾಯಲ್ಲಿ, ಇಡೀ ಭಾರತ ದೇಶ ಜಮ್ಮು ಕಾಶ್ಮೀರದ ಕನ್ಯಾಕುಮಾರಿವರೆಗೆ BJPಯ ಲೀಡರ್ ಬಾಯಿಗಳಲ್ಲಿ ಏನನ್ನ ಒಂದನ ಪ್ರೋಗ್ರೆಸಿವ್ ಮಾತು ಮಾತಾಡ್ತಾರೆ? ಒಂದನ ನಾಚಿಕೆ ಮಾನ ಮರ್ಯಾದೆ ಏನೇನು ಇದೆ ಅವರಿಗೆ? ಪ್ರಧಾನಮಂತ್ರಿಯವರು ಕೂಡ ಬಿಹಾರ್ಗೆ ಹೋದ್ರೆ ಅದನ್ನೇ ಮಾತಾಡ್ತಾರೆ, ಪ್ರತಿಯೊಬ್ಬರು ಸಚಿವರು ಹೋದ್ರೆ ಅದನ್ನೇ ಮಾತನಾಡ್ತಾರೆ. ಬೇರೆ ಏನು ಉಳ್ದಿಲ್ಲ ಇವ್ರ ತಲೆಗೆ, ಇವ್ರ ತಲೆಗೇನು ಉಳ್ದಿಲ್ಲ.
ಕೇಳಿ ನೋಡ್ರಿ ಅವರಿಗೆ.
ಸರ್, ಬಿಹಾರ್ ಎಲೆಕ್ಷನ್ ನಿನ್ನೆ ಫಸ್ಟ್ ಫೇಸ್ ಆಗಿದೆ ಸರ್, ಏನು ಹೋಪ್ ಸರ್?
ಹೋಪ್ಸ್ ಏನು, ಭಾಳ ಮೋಸ ಮಾಡ್ಯಾರ ಮೋದಿಯವರು. ಭಾಳಷ್ಟು ಪ್ರಯತ್ನ ಮಿತಿ ಮೀರಿ ಮೋಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. 65 ಲಕ್ಷ ಓಟ್ ತೆಗ್ದಿದ್ದಾರೆ. ಈಗ ಮೊನ್ನೆ ತಾನೇ ಗುರ್ತಾಗಿದೆ ಅಲ್ಲ ಏನಾಗಿದೆ ಅಂತೇಳಿ, ಹರಿಯಾಣದಲ್ಲಿ 25 ಲಕ್ಷ ಓಟ್ ಆ್ಯಡ್ ಮಾಡಿದ್ದಾರೆ. ಇದು ಏನು ರೀ ಅರ್ಥ? BJP, ನಾನು ಹೇಳ್ತೇನಲ್ಲ, ಕಾಂಗ್ರೆಸ್ಸು ಇವೆಲ್ಲ ಪೊಲಿಟಿಕಲ್ ಪಾರ್ಟಿಗಳು ಈ ದೇಶಕ್ಕೆ ಅನಿವಾರ್ಯ ಅಲ್ಲ. ಈ ದೇಶದ ಸಂವಿಧಾನ, ಈ ದೇಶದ ಜನರು ಜಾಗೃತರಾಗಬೇಕು, ಅರ್ಥ ಮಾಡ್ಕೋಬೇಕು. ಯಾಕಂದರೆ ಯಾವುದೇ ಒಬ್ಬ ಮನುಷ್ಯ ಗೂಟ ಹೊಡ್ಕೊಂಡು ಕೂತ್ಕೊಂಡು ಇಡೀ ದೇಶನ ಉದ್ಧಾರ ಮಾಡೋಕ್ಕಾಗೋದಿಲ್ಲ. ಅಧಿಕಾರ ಬೇಕು, ಯಾವುದೇ ರೀತಿಯಾಗಿ ಗೆಲ್ಲಬೇಕು ಅನ್ನೋದಕ್ಕೆ ಇದೊಂದು ಮಾಡ್ತಕ್ಕಂಥ ಕುತಂತ್ರ. ಯಾವುದಕ್ಕೂ ಉತ್ತರ ಕೊಡ್ಲಾರಂಗೆ ಆರ್ಕೆ ಉತ್ತರಗಳು ಕೊಡೋದು, TV ಮಾಧ್ಯಮ ಮುಖಾಂತರ ಒಂದು 8ರಿಂದ 10 ಗಂಟೆವರೆಗೆ ಸ್ಟುಡಿಯೋನಾಗ ಇದನ್ನೇ ಇದನ್ನೇ ಕೇಳ್ಬೇಕು. ಬೇರೆ ಏನೇನು ಹೊಸದೇನೇನಿದೆಯಾ? ಪ್ರಧಾನಮಂತ್ರಿಯವ್ರದ್ದು ಏನೇನು ಹೊಸದಿದೆಯಾ? ಬಿಹಾರ್ನಲ್ಲಿ ಆಗಿರ್ತಕ್ಕಂಥ ಏನಿದೆ? ಈಗ ಆಲ್ರೆಡಿ ಎಲೆಕ್ಷನ್ಕಿಂತ ಮುಂಚೆ ಈಗ ಎಲೆಕ್ಷನ್ ನಡೀತಾ ಇದೆ, ಅವ್ರಿಗೆ ಅಕೌಂಟಿಗೆ ದುಡ್ಡು ಹೋಗ್ತಾ ಇದೆ. ಎಲೆಕ್ಷನ್ ಕಮಿಷನರ್ ಏನು ಮಾಡ್ತಾ ಇದ್ದಾರೆ? ಇದು violation of code of conduct ಅಲ್ಲ ಇದಕ್ಕೆ? ಇದ್ರಾಗ BJP ಒಪ್ತಾರಾ?
ಅದು ಫಾರ್ಮ್.